ಎಲ್ರಿಗೂ ನಮಸ್ಕಾರ. ರಾಯರ ಭಕ್ತ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ಕೇಳಿರುವಂಥ ಪ್ರಶ್ನೆ ಇದು, ಮತ್ತು ಏನಂತ ಅಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಇದು. ಹಾಗಾಗಿ ಈ ಒಂದು ಮಾಹಿತಿನ ನಾನು ನಿಮಗೆ ಶೇರ್ ಮಾಡ್ತಿದ್ದೀನಿ. ಅದೇ ಯಾವ ಮಾಹಿತಿ ಅಂತ ಅಂದರೆ ಏಕಾದಶಿ ದಿವಸದಂದು ಏನೇನು ಪೂಜೆ ಮಾಡುವಂಥದ್ದು ಅಂತ. ನೋಡಿ, ರಾಯರ ಒಂದು ಪೂಜೆ ಮಾಡುವಂಥವ್ರಾಗಲಿ ರಾಯರ ಭಕ್ತರೇ ಆಗಲಿ ಏಕಾದಶಿ ದಿನಾನ ಕಂಪಲ್ಸರಿ ಫಾಲೋ ಮಾಡಲೇಬೇಕಾಗತ್ತೆ. ಹಾಗಾಗಿ ಏಕಾದಶಿ ಬಗ್ಗೆ ಕುರಿತಾಗಿ ಸಣ್ಣ ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಬಂದುಬಿಟ್ಟು ಏಕಾದಶಿ ಅಂದರೆ ಏನು? ಏಕಾದಶಿ ಅಂತ ಅಂದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಆಗಿ 11ನೇ ದಿವಸ ಏನಿರುತ್ತಲ್ಲೋ ಅದನ್ನು ನಾವು ಏಕಾದಶಿ ಅಂತ ಕರಿತೀವಿ. ಯೂಶ್ವಲಿ ಏಕಾದಶಿ ಅಂತ ಕ್ಯಾಲೆಂಡರ್ಸಲ್ಲೆಲ್ಲ ಕೊಟ್ಟಿರ್ತಾರೆ, ಸೊ that ಯಾವಾಗ ಏನು ಅಂತ ನೀವು ನೋಡ್ಕೋಬೋದು. ಏಕಾದಶಿ ದಿವಸದಂದು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಎಸ್ಪೆಷಲಿ ರಾಯರ ಆರಾಧನೆ ಮಾಡ್ತೀರಾ ಅನ್ನೋದಾದರೆ ಫಾಲೋ ಮಾಡಬೇಕಾದಂಥ ಕೆಲವೊಂದು ನಿಯಮಗಳು ಏನೇನು ಅಂತ ತಿಳ್ಕೊಳ್ಳೋಣ. ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ, ಯಾಕೆಂತ ಅಂದರೆ ಅರ್ಧಂಬರ್ಧ ನೋಡಿಬಿಟ್ಟು ಅದರಲ್ಲೇ ನೀವು ಮಾಡೋಕ್ಕೋದ್ರೆ ಮುಂದೆ ಏನಾದರೂ ಹೇಳಿರುವಂಥದ್ದನ್ನು ನೀವು ಮರ್ತೋಗ್ಬಿಟ್ಟಿರ್ತೀರ. ಹಾಗಾಗಿ ಈ ವಿಡಿಯೋನ ಪೂರ್ತಿ ಕಂಪ್ಲೀಟ್ ನೋಡಿ, ಆಮೇಲೆ ನಿಮ್ಮ ಆರಾಧನೆನ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ರಾಯರ ಹತ್ರ. ನೋಡಿ, ಏಕಾದಶಿ ದಿವಸ ಬಂದುಬಿಟ್ಟು ನೀವು ರಾಯರಿಗೆ ಏನನ್ನು ಕೂಡ ಇಟ್ಟು ಪೂಜೆ ಮಾಡೋದಕ್ಕೆ ಬರಲ್ಲ. ಅಂದರೆ ಅವ್ರು ಪೂಜೆ ಮಾಡುವಂಥವ್ರು ಬರೀ ತುಳಸಿ ಬಿಟ್ಟರೆ ನೀರು ಅಷ್ಟೇ, ಬಿಟ್ಟರೆ ಅವ್ರು ಇನ್ನೇನೂ ಒಪ್ಪಲ್ಲ. ಹಾಗಾಗಿ ತುಂಬ ಜನ ನನಗೆ ಕ್ವಶನ್ಸ್ ಕೇಳಿದರೆ ಏಕಾದಶಿ ದಿವಸ ನಾವು ರಾಯರಿಗೆ ಅಭಿಷೇಕ ಮಾಡ್ಬೋದಾ ಅಂತ. ನೋಡಿ, ಏಕಾದಶಿ ದಿವಸ ರಾಯರಿಗೆ ನೀವು ಅಭಿಷೇಕ ಮಾಡಿದರೂ ಕೂಡ ಅವರು ಒಪ್ಪಲ್ಲ. ಅವತ್ತೊಂದು ದಿವಸ ಅವರು ಭಕ್ತರಿಗೋಸ್ಕರ ಉಪವಾಸ ಮಾಡ್ತಾರೆ, ಭಕ್ತರಿಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಅವ್ರು ಉಪವಾಸ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಅವ್ರ ಜೊತೆ ಉಪವಾಸ ಇದ್ದರೆ ಅವ್ರು ನಮಗೆ ತುಂಬ ಹತ್ತಿರದಲ್ಲಿ ಕನೆಕ್ಟ್ ಆಗ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಏಕಾದಶಿಯಂದು ಉಪವಾಸ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಏಕಾದಶಿ ಅಂದು ಹೆಂಗೆ ಪೂಜೆ ಮಾಡಬೇಕು ರಾಯರಿಗೆ ಅಂತ ಕೇಳಿದ್ದೀರ, ತುಂಬ ಜನ ಕೇಳಿದ್ದೀರ. ಇದನ್ನು ಕೇಳಿಸ್ಕೊಳ್ಳಿ ನೀಟಾಗಿ. ಏನಂತ ಅಂದರೆ ಏಕಾದಶಿ ದಿವಸ ಬೆಳಗ್ಗೆ ಉಪವಾಸ ಮಾಡೋರು ಜಲ್ದಿ ಎದ್ಬಿಟ್ಟು, ಅಂದರೆ ಒಂದು 4 ಗಂಟೆ ಅಷ್ಟೊತ್ತಿಗೆ, ಅಂದರೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರಿಗೆ ಪೂಜೆನ ಸಲ್ಲಿಸಬೇಕಿರೋದ್ರಿಂದ ಹಾಗಾಗಿ ಜಲ್ದಿ ಎದ್ಬಿಟ್ಟು ತಲೆ ಸ್ನಾನ ಮಾಡಿಬಿಟ್ಟು ನೀವು ಯಾವ ಕಾರಣಕ್ಕಾಗಿ ಏಕಾದಶಿ ಉಪವಾಸ ಮಾಡ್ತಿದ್ದೀರಾ ಅಂತ ಫಸ್ಟು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ತದನಂತರದಲ್ಲಿ ರಾಯರ ಫೋಟೋಗಾಗಲಿ ವಿಗ್ರಹಕ್ಕಾಗಲಿ ತುಳಸಿ, ಬರೀ ತುಳಸಿ ಅಷ್ಟೇ, ಯಾವ ಹೂವನ್ನು ಇಡೋ ಹಾಗಿಲ್ಲ, ಬರೀ ತುಳಸಿಯನ್ನು ಇಟ್ಬಿಟ್ಟು ಒಂದು ಲೋಟದಲ್ಲಿ ನೀರು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಡ್ದಲೇ ರಾಯರಿಗೆ ಹಾಗೆ ಪೂಜೆ ಮಾಡಿ. ಅದು ಅಷ್ಟೇ. ಏಕಾದಶಿ ದಿವಸದಂದು ರಾಯರಿಗೆ ಅಷ್ಟೇ ಪೂಜೆ ಮಾಡೋದಕ್ಕೆ ಬರೋದು, ಮತ್ತು ಜಾಸ್ತಿ ಏನೂ ಮಾಡೋದಕ್ಕೆ ಬರಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನನಗೆ ತುಂಬ ಜನ ಕೇಳಿರೋ ಪ್ರಶ್ನೆ ಏನು ಅಂತ ಅಂದರೆ, ನಾವು ನಮ್ಮ ಮನೇಲಿ ನಾನ್ ವೆಜ್ ತಿಂತೀವಿ, ಏಕಾದಶಿ ದಿವಸ ಉಪವಾಸ ಮಾಡ್ಬೋದಾ ಅಂತ. ನೋಡಿ, ಏಕಾದಶಿ ದಿವಸ ನಾನ್ ವೆಜ್ ತಿನ್ನಲೇಬಾರ್ದು. ಅದಾದಮೇಲೆ ನೀವು ಅದರಲ್ಲೂ ಉಪವಾಸ ಮಾಡ್ತೀರಾ ಅನ್ನೋದಾದರೆ ಖಂಡಿತ ಮಾಡಿ. ಯಾಕೆಂತ ಅಂದರೆ ಏಕಾದಶಿ ದಿವಸ ಉಪವಾಸ ಇರೋದ್ರಿಂದ ತುಂಬ ಬೆನಿಫಿಟ್ಸ್ಗಳು ನಮಗಿದೆ, ಹಾಗಾಗಿ ಹೇಳ್ತಿರೋವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ಏಕಾದಶಿ ದಿವಸದಂದು ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು ಅಂತ ಕೇಳಿದ್ದೀರಾ. ಯಾಕೆಂತ ಅಂದರೆ ಎಲ್ಲರೂ ಫಾಸ್ಟಿಂಗ್ ಇರೋದಕ್ಕಾಗಲ್ಲ, ಎಲ್ಲರೂ ಉಪವಾಸ ಮಾಡೋದಕ್ಕಾಗ್ದಲೇ ಇರೋ ಕಾರಣಕ್ಕಾಗಿ. ನೋಡಿ, ಏಕಾದಶಿ ದಿವಸ ನೀವು ಅವಲಕ್ಕಿ ಬಿಟ್ಟರೆ ಬೇರೆ ಏನೂ ತಿನ್ನೋದಕ್ಕೆ ಬರಲ್ಲ. ಹಣ್ಣು ಬೇಕಿದ್ರೆ ತಿನ್ಕೋಬೋದು, ಬಟ್ ಆದರೂ ನಿಮ್ಮ ಶುದ್ಧ ಭಕ್ತಿ ಅಂದರೆ ನೀವು ಇರಬಹುದು ಅಂತ ಅನಿಸಿದರೆ ನಿಮಗೆ ನೀರು ಕುಡಿದಲೇ ರಾಯರಿಗೆ ಏಕಾದಶಿ ಉಪವಾಸ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬಟ್ ಆದರೂ ಈಗಿನ ಕಂಡೀಷನ್ಸಿಗೆ ಅದೆಲ್ಲ ಸೂಟ್ ಆಗ್ದಲೇ ಇರೋ ಕಾರಣಕ್ಕಾಗಿ ಹಣ್ಣು, ಹಾಲು, ನೀರು ಕುಡಿದು ಕೂಡ ಉಪವಾಸನ ಮಾಡಬಹುದು. ಮತ್ತು ಇನ್ನೊಂದು ಸ್ವಲ್ಪ ಜನ ಕೇಳಿದ್ದೀರ ಏನಂತ ಅಂದರೆ, ನಾನು ಪ್ರತಿ ಗುರುವಾರ ಉಪವಾಸ ಇರ್ತೀನಿ, ಹಾಗಾಗಿ ಏಕಾದಶಿ ಮಾಡ್ದಲೇ ಇದ್ದರೂ ನಡೆಯುತ್ತಾ ಅಂತ. ಸೊ ಅವ್ರಿಗೆ ನಾನೇನು ಹೇಳ್ತೀನಿ ಅಂತ ಅಂದರೆ, ನೀವು ಪ್ರತಿ ಗುರುವಾರ ಉಪವಾಸ ಮಾಡೋದಕ್ಕಿಂತ ಬದಲಾಗಿ ಬರೀ ಏಕಾದಶಿ ದಿವಸದಂದು ಅಷ್ಟೇ ಉಪವಾಸನ ಮಾಡಿದ್ದೇ ಆದರೆ ತುಂಬ ಶೀಘ್ರದಲ್ಲಿ ಫಲನ ಪಡಿತೀರಾ. ಹಾಗಾಗಿ ರಾಯರಿಗೆ ಎಸ್ಪೆಷಲಿ ರಾಯರ ಹೆಸರಲ್ಲಿ ಪೂಜೆ ಮಾಡೋರು, ಉಪವಾಸ ಇರೋರು ಏಕಾದಶಿ ದಿವಸದಂದು ಉಪವಾಸ ಇದ್ದರೆ ತುಂಬ ಉತ್ತಮ. ನಾನು ಗುರುವಾರನೂ ಇರ್ತೀನಿ, ಏಕಾದಶಿ ದಿವಸನೂ ಇರ್ತೀನಿ ಅಂತ ಅಂದರೆ ಖಂಡಿತ ಇರ್ಬೋದು, ಏನೂ ತೊಂದರೆ ಇಲ್ಲ. ಸೊ ನೆಕ್ಸ್ಟ್ ಜನ ಕೇಳಿರುವಂಥದ್ದು ಏನಂತ ಅಂದರೆ, ಏಕಾದಶಿ ದಿವಸದಂದು ರಾಯರಿಗೆ ನಾವು ಯಾವ ರೀತಿ ಸೇವೆನ ಸಲ್ಲಿಸ್ಬೋದು ಅಂತ. ನೋಡಿ, ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಸಂಕಲ್ಪಕ್ಕೆ ಹಾಗೆ ನಿಮ್ಮ ಶಕ್ತಿ ಅನುಸಾರ ರಾಯರಿಗೆ ಸೇವೆನ ಸಲ್ಲಿಸ್ಬೋದು. ಯಾವ ಥರ ಅಂತ ಅಂದರೆ, ನೀವು ನೀರು ಕುಡಿದಲೇ ಉಪವಾಸ ಮಾಡೋದೇ ಒಂದು ಸಂಕಲ್ಪ ಮತ್ತು ಒಂದು ಸೇವೆ ರಾಯರಿಗೆ. ಅದು ಬಿಟ್ಬಿಟ್ಟು ನೀವು ಚಪ್ಪಲಿ ಹಾಕ್ದಲೇ ಓಡಾಡೋದಾಗಲಿ ಆ ಥರ ಮಾಡೋದು ಎಲ್ಲ ನಿಮ್ಮ ಸಂಕಲ್ಪದ ಮೇಲೆ ಡಿಪೆಂಡು. ನೀವು ರಾಯರಿಗೆ ಯಾವ ಥರ ಅಂದ್ಕೊತೀರೋ ಆ ಥರ ಮಾಡೋದ್ರಿಂದ ಏಕಾದಶಿಗೆ ಇನ್ನೂ ಶೀಘ್ರದಲ್ಲಿ ಹೆಚ್ಚು ಫಲವನ್ನು ಪಡಿಬಹುದು. ಮತ್ತು ತುಂಬ ಮುಖ್ಯವಾದ ವಿಷಯ ಅಂತ ಅಂದರೆ, ಎಲ್ಲರೂ ಉಪವಾಸ ಮಾಡ್ತಾರೆ, ನಾನು ಮಾಡ್ತೀನಿ ಅನ್ನೋದ್ರಿಂದ ನಿಮಗೆ ಪೂಜಾ ಫಲಗಳು ಸಿಗೋದಿಲ್ಲ. ಅಂದರೆ ನೀವು ಯಾವುದೇ ಒಂದು ಸೇವೆ ಮಾಡಬೇಕಂದ್ರೂ ಮೊದಲು ಅದಕ್ಕೆ ಒಂದು ದೃಢವಾದ ಸಂಕಲ್ಪ ಇರಬೇಕು. ಅಂದರೆ ನೀವೀಗ ಏಕಾದಶಿ ದಿವಸ ಉಪವಾಸ ಮಾಡ್ತೀರಾ ಅನ್ನೋದಾದರೆ ಯಾವ ಕಾರಣಕ್ಕಾಗಿ ನೀವು ಉಪವಾಸ ಮಾಡ್ತೀರಾ ಅನ್ನೋದನ್ನು ರಾಯರ ಹತ್ರ ಒಪ್ಸಿರಬೇಕು ಫಸ್ಟು. ಆಮೇಲೆ ಮಾಡಿದಾಗ ಮಾತ್ರ ಆ ಒಂದು ಏಕಾದಶಿಗೆ ಒಂದು ಫಲ ಅಂತ ಅನ್ನೋದೊಂದು ಸಿಗೋದು. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ನನಗೆ ಕೇಳಿರುವಂಥದ್ದು, ಏಕಾದಶಿ ದಿವಸ ರಾಯರ ಮಠಕ್ಕೆ ಹೋಗ್ಬೋದಾ, ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕ್ಬೋದಾ ಅಂತ. ನೋಡಿ, ರಾಯರ ಮಠಕ್ಕೆ ಹೋಗೋಕ್ಕೆ ಯಾವುದೇ ತರಹ ನಿರ್ಬಂಧನೆಗಳಿಲ್ಲ. ಏಕಾದಶಿ ದಿವಸದಂದು ಹೋಗಿ ನೀವು ರಾಯರ ಮಠಕ್ಕೆ ನಿಮ್ಮ ಶಕ್ತಿ ಅನುಸಾರ ಪ್ರದಕ್ಷಿಣೆಯನ್ನು ಮಾಡಿ ಬರ್ಬೋದು. ಏಕಾದಶಿ ದಿವಸದಂದು ಏನೂ ತೊಂದರೆ ಇಲ್ಲ. ಇನ್ನು ಕೆಲವೊಬ್ಬರು ತುಪ್ಪದ ದೀಪನ ಹಚ್ಬೋದಾ ಮನೆಯಲ್ಲಿ ಅಥವಾ ರಾಯರ ಮಠದಲ್ಲಿ ಅಂತ ಕೇಳಿದ್ದೀರಾ. ಖಂಡಿತ ಹಚ್ಬೋದು, ಅದು ಕೂಡ ರಾಯರ ಒಂದು ಸೇವೆನೇ. ಹಾಗಾಗಿ ತುಪ್ಪದ ದೀಪ ಏಕಾದಶಿ ದಿವಸದಂದು ಹಚ್ಚಿ ಒಳ್ಳೆಯದಾಗುತ್ತೆ. ನೀವು ಯಾವ ಕಾರಣಕ್ಕಾಗಿ ಹಚ್ತಿದ್ದೀರಾ ಅಂತ ಕೇಳಿಕೊಂಡು ಇನ್ನೊಂದ್ಸಲ ಕೇಳ್ಕೊಂಡು ಹಚ್ಚೋದ್ರಿಂದ ತುಂಬ ಶೀಘ್ರದಲ್ಲಿ ನೆರವೇರುತ್ತೆ.
ನೋಡಿ, ಏಕಾದಶಿ ಉಪವಾಸ ಮಾಡೋರಿಗೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂತ ಅಂದರೆ, ನೀವು ಅನಾವಶ್ಯಕ ಕೋಪವನ್ನು ಮಾಡಬಾರ್ದು. ಅಂದರೆ ಯಾರ ಮೇಲೂ ಸಿಟ್ಟಾಗಬಾರ್ದು. ಆಮೇಲೆ ತುಂಬ ಶಾಂತಿಯಿಂದ ಇರಬೇಕು. ಯಾಕೆಂತ ಅಂದರೆ ರಾಯರು ಅವತ್ತು ನಿಮಗೋಸ್ಕರ ಉಪವಾಸ ಇರ್ತಾರೆ. ಹಾಗಾಗಿ ನೀವು ಅವ್ರ ಹೆಸರಲ್ಲಿ ಉಪವಾಸ ಮಾಡೋದ್ರಿಂದ ಶೀಘ್ರದಲ್ಲಿ ಫಲ ಸಿಗುತ್ತೆ ಅಂತ ನಾನು ಹೇಳಿದೆ ನಿಮಗೆ. ಹಾಗಾಗಿ ಅವತ್ತಿನ ದಿವಸ ಅನಾವಶ್ಯಕ ಕೋಪ ಮಾಡ್ಕೊಳ್ಳೋದಾಗಲಿ ಮಾಡಬಾರ್ದು. ಮತ್ತು ಏಕಾದಶಿ ಉಪವಾಸ ಮಾಡೋರು ಏಕಾದಶಿ ದಿವಸ ರಾತ್ರಿಯಂದು ಚಾಪೆ ದಿಂಬು ಮೇಲೆ ಅಷ್ಟೇ ಮಲಗಬೇಕು. ಯಾವುದೇ ತರಹದ ಹಾಸಿಗೆ ಮೇಲೆ ಹಾಗೆ ಮಲಗೋ ಹಾಗಿಲ್ಲ. ಇದು ಆದರೆ ಮಾಡಿ, ಯಾಕೆಂತಂದರೆ ಇದು ಕೂಡ ರಾಯರಿಗೊಂಥರ ಸೇವೆನೇ. ನೀವು ಪ್ರತಿಯೊಂದು ಕೆಲಸನೂ ರಾಯರಿಗೆ ಸಲ್ಲಲಿ ಅಂತ ಸೇವೆ ಥರ ಮಾಡಿದರೆ ಅವ್ರು ಖಂಡಿತ ಒಪ್ಪೇ ಒಪ್ತಾರೆ. ಹಾಗಾಗಿ ಆಗುತ್ತೆ, ನಾ ಬರೀ ಚಾಪೆ ಮೇಲೆ ದಿಂಬು ಮೇಲೆ ಮಲಗ್ತೀನಿ ಅಂತ ಅಂದರೆ ಖಂಡಿತ ಮಲಗ್ಬೋದು, ಅದು ಕೂಡ ಒಂದು ಸೇವೆನೇ. ಮತ್ತು ತುಂಬ ಜನ ಕಮೆಂಟ್ಸ್ ಹಾಕಿದ್ದೀರ, ನಾನು ನೋಡಿದ್ದೀನಿ. ಏನಂತ ಅಂದರೆ, ನಾ ದೇವ್ರನ್ನ ತುಂಬ ನಂಬಿದ್ದೀನಿ, ರಾಯರನ್ನ ತುಂಬ ನಂಬಿದ್ದೀನಿ, ಮಂತ್ರಾಲಯಕ್ಕೂ ಹೋಗಿ ಬಂದಿದ್ದೀನಿ, ನಾನು ಮಾಡಿರೋ ಅಂಥ ದೇವ್ರ ಪೂಜೆಗಳಿಲ್ಲ, ನಾವು ಹೋಗ್ದಲೇ ಇರೋವಂಥ ದೇವಸ್ಥಾನಗಳಿಲ್ಲ, ಇಲ್ಲವೇ ಇಲ್ಲ ಅನ್ನೋ ಹಾಗೆ ಕಮೆಂಟ್ಗಳನ್ನು ಹಾಕಿರ್ತೀರ. ಅಂದರೂ ಯಾವುದೇ ತರಹದ ನಮಗೆ ಫಲಗಳು ನಾ ಅಂದ್ಕೊಂಡಿರೋದು ಏನೂ ಆಗ್ತಾಯಿಲ್ಲ ಅಂತಲೂ ಕೂಡ ಕಮೆಂಟಲ್ಲಿ ಹಾಕ್ತಾಯಿದ್ದೀರಾ. ನೋಡಿ, ನಿಮಗೆಲ್ಲರಿಗೂ ಏಕೈಕ ಪರಿಹಾರ ಅಂತ ಅಂದರೆ ರಾಯರ ಏಕಾದಶಿ ಉಪವಾಸ. ನೀವು ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ವಾರದೊಳಗೆ ನನಗೆ ಈ ಕೆಲಸ ಆಗಬೇಕು ರಾಯರೇ, ಆಗಿದ್ದಾಗ ಮಾತ್ರ ನಾನು ನಿಮಗೆ ಏಕಾದಶಿ ಉಪವಾಸನ ಮಾಡ್ತೀನಿ ಅಂತ ನೀವು ಅಂದ್ಕೊಳ್ಳಿ, ಖಂಡಿತ ನೆರವೇರುತ್ತೆ. ಇದು ತುಂಬ ಜನ ಹಾಕಿರೋ ಕಮೆಂಟಿಂದ ಆಗಿರೋದ್ರಿಂದ ಹಾಗಾಗಿ ನಾನು ನಿಮಗೆಲ್ರಿಗೂ ಹೇಳ್ತಿದ್ದೀನಿ, ರಾಯರ ಏಕಾದಶಿ ಉಪವಾಸನ ಮಾಡಿ. ನೀವು ಎಲ್ಲ ದೇವರು ಮಾಡೋ ಬದಲು ರಾಯರನ್ನು ಒಬ್ಬರನ್ನ ನೀವು ನಂಬಿದರೆ ಯಾವುದೇ ಕಾರಣಕ್ಕೂ ಮೋಸ ಹೋಗಲ್ಲ. ಇದಂತೂ 100% ಗ್ಯಾರಂಟಿ. ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸ್ ಕೂಡ ಇದು ಹೌದು. ಹಾಗಾಗಿ ನಿಮಗೂ ಕೂಡ ನಾನು ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಏಕಾದಶಿ ಉಪವಾಸ ಯಾಕೆ ಮಾಡಬೇಕು ಅಂತ ಅನ್ನೋದಾದರೆ, ನೋಡಿ, ಏಕಾದಶಿ ದಿವಸ ಒಂದು ದಿವಸ ನೀವು ಉಪವಾಸ ಇರೋದ್ರಿಂದ ಎಲ್ಲ ಥರದ ತೀರ್ಥಕ್ಷೇತ್ರಗಳಿಗೂ ಹೋದಷ್ಟು ಪುಣ್ಯ ನಿಮ್ಮದಾಗುತ್ತೆ. ಮತ್ತು ಎಲ್ಲ ತರಹದ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡಿಸಿದಷ್ಟು ಪುಣ್ಯ ನಿಮಗೆ ಸಿಗುತ್ತೆ. ಹಾಗಾಗಿ ಅವತ್ತೊಂದು ದಿವಸ ಉಪವಾಸ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳಾಗುತ್ತೆ. ಇದು ನೀವು ಜಸ್ಟ್ ಪರೀಕ್ಷೆಗೋಸ್ಕರ ಮಾಡಬೇಡಿ, ರಾಯರ ಮೇಲೆ ನಂಬಿಕೆ ಇಟ್ಟು ಮಾಡಿ. ಮೊದಲನೇ ಏಕಾದಶಿ ದಿವಸದಂದೇ ನಿಮಗೆ ತುಂಬ ಸಿಹಿ ಸುದ್ದಿಗಳು ಬರುತ್ತೆ. ತುಂಬ ಹೆಲ್ತ್ ಇಶ್ಯೂಸ್ ಇರೋರು ಏನು ಮಾಡ್ಬೋದಂತ ಅಂದರೆ, ರಾಯರಿಗೆ ಸಂಕಲ್ಪ ಮಾಡ್ಕೊಳ್ಳಿ, ರಾಯರೇ ನನ್ನ ಹೆಲ್ತ್ ಸರಿ ಹೋದರೆ ನಾನು ನಿಮಗೆ ಏಕಾದಶಿ ಉಪವಾಸನ ಮಾಡ್ತೀನಿ ಅಂತ. ಖಂಡಿತ ಸರಿ ಹೋಗೇ ಹೋಗುತ್ತೆ. ನೀವು ಇನ್ನೊಂದು ಸ್ವಲ್ಪ ಜನ ಕೇಳಿದರೆ ಏಕಾದಶಿನ ಲೈಫ್ ಟೈಮ್ವರೆಗೂ ಕಂಟಿನ್ಯೂ ಮಾಡ್ಬೋದಾ ಅಂತ. ನೋಡಿ, ಏಕಾದಶಿಯನ್ನು ಇಷ್ಟೇ ಮಾಡಿ ನಿಲ್ಲಿಸ್ಬೇಕಂತ ಇಲ್ಲ. ನೀವು ಎಷ್ಟು ಏಕಾದಶಿಗಳನ್ನು ಮಾಡ್ಕೊಂಡು ಹೋಗ್ತೀರೋ ರಾಯರು ನಿಮ್ಮ ಬಳಿ ಅಷ್ಟು ಹತ್ತಿರ ಹತ್ತಿರ ಬೆಳೀತಾ ಹೋಗ್ತಾರೆ. ಹಾಗಾಗಿ ರಾಯರನ್ನು ಒಲಿಸ್ಕೊಳ್ಳೋದಕ್ಕೆ ಏಕೈಕ ಮಾರ್ಗ ಅಂತ ಅಂದರೆ ಏಕಾದಶಿ ದಿವಸದಂದು ಉಪವಾಸ. ಅವ್ರು ಏನೂ ಕೇಳಲ್ಲ, ಅವತ್ತೊಂದು ದಿವಸ ಅವ್ರ ಜೊತೆ ನೀವು ಕೂಡ ಉಪವಾಸ ಇದ್ದಿದ್ದೇ ಆದರೆ ಅವ್ರು ನಿಮ್ಮ ಮನೆಗೆ ಖಂಡಿತ ಬಂದೇ ಬರ್ತಾರೆ.
ಸೊ ಇದು ಏಕಾದಶಿ ಉಪವಾಸದ ಮಾಹಿತಿ ಆಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಚಾನಲಲ್ಲಿ ಕಮೆಂಟ್ಸ್ ಹಾಕಿದ್ದೀರಾ, ಅವರಿಗೆ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ, ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ರಿಪ್ಲೈ ಮಾಡ್ತಿದ್ದೀನಿ. ಸೊ ಒಬ್ಬರು ಕೇಳಿದ್ದೀರಾ ರಾಯರ ನಾಮಲೇಖನನ ನೀವು ಮಾಡ್ತೀರಾ ಅಂತ. ನೋಡಿ, ರಾಯರ ನಾಮಲೇಖನ ಮಾಡಬೇಕು ಅನ್ನೋದು ಕೂಡ ಒಂದು ಪುಣ್ಯದ ಕೆಲಸನೇ, ಅದು ಎಲ್ಲರಿಗೂ ಸಿಗುವಂಥದ್ದಲ್ಲ. ನೀವು ಹೇಗೆ ಮಾಡಬೇಕು ಅಂತ ಎಲ್ಲ ರಾಯರ ನಾಮಲೇಖನನ ಕೇಳಿದ್ದೀರಾ. ಮತ್ತು 1 ಲಕ್ಷ ರಾಘವೇಂದ್ರ ಸ್ವಾಮಿಗಳ ಹೆಸರು ಬರೋದಕ್ಕೆ ಎಷ್ಟು ಬುಕ್ ಬೇಕಾಗುತ್ತೆ ಅಂತ ಎಲ್ಲ ಕೇಳಿದ್ದೀರಾ. ನೋಡಿ, ಅದಕ್ಕೆ ಯಾವುದಕ್ಕೂ ನಿರ್ದಿಷ್ಟವಾದಂತಹ ಪುಸ್ತಕಗಳು ಎಲ್ಲೂ ಸಿಗಲ್ಲ, ಮೋಸ್ಟ್ ಪ್ರಾಬಬ್ಲಿ ಸಿಕ್ಕಿದ್ರೂ ತುಂಬ ರೇರ್. ಹಾಗಾಗಿ ನೀವು ಲೆಕ್ಕ ಹಿಡ್ಕೊಂಡು ಬರಿಬೇಕಾಗತ್ತೆ. ಅಂದರೆ ರಾಯರ ನಾಮಲೇಖನ ಮಾಡೋರು ನಂಬರ್ಸ್ ಹಾಕ್ಕೊತ ಬರೀರಿ, ಲಕ್ಷ ಆಗೋವರೆಗೂ ರಾಯರ ಹೆಸರು ಬರೀರಿ. ಸೊ ಲಕ್ಷ ಆಗೋಕ್ಕೆ ಇಷ್ಟು ಬುಕ್ಸ್ ಬೇಕಾಗುತ್ತೆ ಅಂತ ನಿರ್ದಿಷ್ಟವಾಗಿ ಮಾಡಿರ್ತಕ್ಕಂಥ ಯಾವ ಪುಸ್ತಕಗಳು ಇಲ್ಲ. ಹಾಗಾಗಿ ಬರಿತೀರಾ ಅನ್ನೋದಾದರೆ ಖಂಡಿತ ಅದು ಒಂದು ಸಂಕಲ್ಪ, ಅದು ಒಂದು ಸೇವೆ ರಾಯರಿಗೆ. ಸೊ ರಾಯರ ನಾಮಲೇಖನ ಮಾಡೋದ್ರಿಂದನೂ ಕೂಡ ತುಂಬ ಬೆನಿಫಿಟ್ಸ್ ಇದೆ. ಇದರ ಕುರಿತಾಗಿ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಗುರುವಾರದಂದು ಅಥವಾ ಆಗಲಿ ಬೇರೆ ದಿವಸಗಳಲ್ಲಾಗಲಿ ದೇವ್ರಿಗೆ ಮೇಲೆ ಇಟ್ಟಿರುವಂಥ ಹೂವನ್ನ ಏನು ಮಾಡ್ತೀರಾ ಅಂತ ಕೇಳಿದ್ದೀರಾ. ನೋಡಿ, ದೇವ್ರ ಮೇಲೆ ಇಟ್ಟಿರುವಂಥ ಹೂವನ್ನ ಗಿಡದ ಕೆಳಗೆ ಬಿಟ್ಟರೆ ಹರಿಯೋ ನೀರಿಗೆ ಅಷ್ಟೇ ಹಾಕೋದಕ್ಕೆ ಬರೋದು, ಬಿಟ್ಟರೆ ಬೇರೆ ಎಲ್ಲೂ ಹಾಕೋಕ್ಕೆ ಬರೋಲ್ಲ. ಕೆಲವೊಂದು ಜನ ಪೂಜೆ ಮಾಡಿದ ಹೂವನ್ನ ಡಸ್ಟ್ಬಿನ್ನಿಗೆ ಹಾಕ್ತಾರೆ. ನೋಡಿ, ಅದಂತೂ ಮಹಾಪಾಪ ಅದು. ಯಾಕೆಂತ ಅಂದರೆ ದೇವ್ರ ಮೇಲೆ ಇಟ್ಟಿರೋ ಹೂವೇ ನಮಗೊಂದು ಮಹಾಪ್ರಸಾದ ಇದ್ದಂಗೆ. ಅದನ್ನು ನಾವು ಡಸ್ಟ್ಬಿನ್ನಿಗೆ ಹಾಕಿದರೆ ತುಂಬ ತಪ್ಪಾಗುತ್ತೆ, ಅದು ತುಂಬ ಮತ್ತು ತುಂಬ ಪಾಪ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ದೇವ್ರ ಮೇಲೆ ಇಟ್ಟಿರೋ ಹೂವನ್ನ ಗಿಡದ ಕೆಳಗೆ ಅಥವಾ ಹರಿಯೋ ನೀರಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ಅಲ್ಲಿ ಇಲ್ಲಿ ಬಿಸಾಡೋದಕ್ಕಿಂತ ಗಿಡಗಳಿಗೆ ಹಾಕಿದರೆ ಪರವಾಗಿಲ್ಲ. ಇದು ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ತುಂಬ ಜನ ಕೇಳಿದ್ದೀರಾ, ಅವರಿಗೆಲ್ಲರಿಗೂ ಇನ್ನೊಂದ್ಸಲ ನಾನು ಆನ್ಸರ್ ಹೇಳ್ತಿದ್ದೀನಿ. ನೋಡಿ, ರಾಯರ ವಿಗ್ರಹಕ್ಕಾಗಲಿ ಬೃಂದಾವನಕ್ಕಾಗಲಿ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಅಭಿಷೇಕನ ಮಾಡೋ ಹಾಗಿಲ್ಲ. ಯಾಕೆಂತ ಅಂದರೆ ರಾಯರು ಯತಿಗಳು, ಗುರುಗಳು, ಅವರು ಗಂಡು ಮಕ್ಕಳು ಅಷ್ಟೇ ಅವರಿಗೆ ಅಭಿಷೇಕಗಳನ್ನಾಗಲಿ ಮಾಡೋದಕ್ಕೆ ಬರೋದು. ಹಾಗಾಗಿ ಗಂಡು ಮಕ್ಕಳು ಅಭಿಷೇಕ ಮಾಡಿದರೆ ತುಂಬಾ ಸೂಕ್ತ. ಬೇಕಿದ್ದರೆ ಫೋಟೋಗೆ ಅಲಂಕಾರ ಎಲ್ಲ ಮಾಡ್ಬೋದು, ಆದರೆ ಅಭಿಷೇಕದ ವಿಷಯ ಅಂತ ಬಂದಾಗ ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಆಗಲಿ ಬೃಂದಾವನ ಆಗಲಿ ಇದೆ ಅಂದರೆ ಗಂಡು ಮಕ್ಳ ಕೈಯಲ್ಲೇ ಅಭಿಷೇಕ ಮಾಡಿಸ್ರಿ, ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಮಾಡೋದಕ್ಕೆ ಬರಲ್ಲ. ಮತ್ತು ಇನ್ನೊಬ್ಬರು ಕೇಳಿದ್ದೀರಾ, ನಮ್ಮ ಮನೇಲಿ ರಾಯರ ಫೋಟೋ ಇಲ್ಲ, ವಿಗ್ರಹನೂ ಕೂಡ ಇಲ್ಲ, ರಾಯರ ಪೂಜೆ ಮಾಡ್ಬೋದಾ ಅಂತ. ನೋಡಿ, ಖಂಡಿತ ರಾಯರ ಪೂಜೆ ಮಾಡೋದಕ್ಕೆ ಯಾವುದೇ ಥರದ ಭೇದ ಭಾವ ಇಲ್ಲ, ಯಾರೇ ಆಗಲಿ ರಾಯರ ಪೂಜೆನ ಮಾಡಬಹುದು. ಹಾಗೆ ಹೀಗೆ ಖರ್ಚು ಮಾಡೋ ಬದಲು ರಾಯರ ಪುಟ್ಟ ಫೋಟೋ ಆಗಲಿ ತೊಗೊಂಬಂದು ಇಟ್ಕೊಂಡು ಪೂಜೆ ಮಾಡಿ, ತುಂಬಾ ಬದಲಾವಣೆಗಳಾಗುತ್ತೆ. ಇದು ಸ್ವಂತ ನನ್ನ ಎಕ್ಸ್ಪೀರಿಯನ್ಸ್ ಕೂಡ ಹೌದು. ಮತ್ತು ಇನ್ನೂ ಒಬ್ಬರು ಹಾಕಿದ್ದೀರಾ ಏನಂತ ಅಂದರೆ, ರಾಯರ ಹೂ ಪ್ರಸಾದ ಆದಮೇಲೆ ಕೆಲಸ ಆಗುತ್ತಾ ಇಲ್ಲ ಅಂತ. ನೋಡಿ, ರಾಯರ ಒಂದು ಶಕ್ತಿನ ಪರೀಕ್ಷೆ ಮಾಡಿದರೆ ಅದ್ರ ನಮ್ಮಂಥ ಮೂರ್ಖರು ಯಾರೂ ಇರಲ್ಲ. ಯಾಕೆಂತ ಅಂದರೆ ಅವ್ರದ್ದು ತುಂಬಾ ಶಕ್ತಿ ಇದೆ. ರಾಯರ ಮೇಲೆ ಡೌಟ್ ಪಡೋರು ಯಾವುದೇ ಕಾರಣಕ್ಕೂ ಅವ್ರು ಎಷ್ಟೇ ಹೂ ಪ್ರಸಾದ ಕೇಳಿದರೂ ಅವ್ರು ಯಾವುದೇ ಕೆಲಸಗಳಾಗಲ್ಲ. ನೀವೇನೇ ಪೂಜೆ ಮಾಡಬೇಕಂದ್ರೂ ಫಸ್ಟು ನಂಬಿಕೆ ಇರಬೇಕು ರಾಯರ ಮೇಲೆ. ನಂಬಿಕೆ ಇಲ್ವಾ ಬಿಟ್ಟಾಕಿ, ಪರವಾಗಿಲ್ಲ. ಆದರೆ ಹೂ ಪ್ರಸಾದ ಕೊಡ್ತಾರೆ, ಅದಕ್ಕಾಗಿ ಪೂಜೆ ಮಾಡೋಣ ಅನ್ನೋದಾದರೆ ರಾಯರು ತುಂಬಾ ತಿಳ್ಕೊಂಡಿದ್ದಾರೆ, ಅವ್ರಿಗೆ ಮುಂಚೆನೇ ಗೊತ್ತಾಗಿರುತ್ತೆ. ಹಾಗಾಗಿ ನಿಮಗೆ ಯಾವುದೇ ಕಾರಣಕ್ಕೂ ಅವರು ನಿಮ್ಮನ್ನು ಅರ್ಥೈಸ್ಕೊಳ್ಳೋದಿಲ್ಲ ಅಂತ ಅನ್ಬೋದು. ಹಾಗಾಗಿ ರಾಯರನ್ನ ನಂಬಿಕೆ ಇಟ್ಟು ಪೂಜೆ ಮಾಡೋರು ಮಾತ್ರ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಸಾಧ್ಯ. ಹೂ ಪ್ರಸಾದ ಕೊಡ್ತಾರೆ, ಪರೀಕ್ಷೆ ಮಾಡಿ ನೋಡೋಣ ಅಂತ ಪೂಜೆ ಮಾಡಿದರೆ ಯಾವುದೇ ಕಾರಣಕ್ಕೂ ರಾಯರು ನಿಮಗೆ ಒಲಿಯಲ್ಲ. ಇದು ಈ ಚಾನಲ್ನ ಒಂದು ಮುಖ್ಯ ಕಳಕಳಿ ಕೂಡ ಹೌದು. ಮತ್ತು ಕೆಲಸಗಳು ಅಂದರೆ ಅರ್ಧದಲ್ಲೇ ಕೆಲಸಗಳು ನಿಂತೋಗಿರುತ್ತೆ, ಕಂಟಿನ್ಯೂ ಮಾಡೋಕ್ಕಾಗ್ತಿರಲ್ಲ ಅಂಥವರೆಲ್ಲರೂ ಕೂಡ ರಾಯರಿಗೆ ಏಕಾದಶಿ ಉಪವಾಸನ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ನಿಂತೋಗಿರೋ ಕೆಲಸನೂ ತುಂಬ ಶೀಘ್ರದಲ್ಲೇ ಆಗುತ್ತೆ. ಎಲ್ಲರ ಹೆಸರಲ್ಲೂ ಹೂ ಪ್ರಸಾದನ ಕೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿ, ನೀವು ರಾಯರಿಗೆ ಕನೆಕ್ಟ್ ಆಗಬೇಕಂದ್ರೆ ಏಕಾದಶಿ ಉಪವಾಸನೂ ಕೂಡ ಒಂದು ವೇ ಅಂತ ಅನ್ಬೋದು. ಹಾಗಾಗಿ ಎಲ್ಲರೂ ಕೂಡ ಏಕಾದಶಿ ಉಪವಾಸನ ಮಾಡಿ. ಹಾಗೆ ಪರಿಮಳ ಗ್ರಂಥದ ಬಗ್ಗೆ ಕೇಳಿದ್ದೀರ ಎಷ್ಟೊಂದು ಜನ, ನಾನು ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ. ಬೇಕಿದ್ದರೆ ಪರಿಮಳ ಗ್ರಂಥನ ಇಟ್ಕೊಂಡಿರೋರು ಫಾಲೋ ಮಾಡಬೇಕಾದಂಥ ರೂಲ್ಸ್ಗಳು ಏನೇನಿದೆ ಅಂತ ನನ್ನ ಚಾನಲಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ರಾಯರ ಕುರಿತಾಗಿ ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂತ ಅಂದರೆ ನನ್ನ ಚಾನಲ್ಗೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತ ಅಂದರೆ ಕಮೆಂಟಲ್ಲಿ ಹಾಕಿರಿ, ನಾನು ಮುಂಬರುವ ವೀಡಿಯೋಗಳಲ್ಲಿ ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈನ ಕೊಡ್ತೀನಿ. ಧನ್ಯವಾದಗಳು.